Hello friends, ನಾನು ಅಂಜಲಿ. ಇವತ್ತು ನಾನು kaju snacks ಮಾಡ್ತಾಯಿದ್ದೀನಿ, shankarpalya ಮಾಡ್ತಾಯಿದ್ದೀನಿ ನೋಡಿ. ಕಾಜು ಸೇಪಲ್ಲಿ shankarpalya ಹೇಗೆ ಮಾಡೋದು ಮತ್ತು ತುಂಬ ಈಸಿ, ಬೇಗನೆ ಮಾಡ್ಕೋಬೋದು ನೋಡಿ. ಬನ್ನಿ ಮಾಡೋ ಮಾಡೋ ವಿಧಾನ ನೋಡೋಣ. ಇವಾಗ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಮೈದಾ ಹಿಟ್ಟಿಗೆ ನಾನು ಅರ್ಧ ಕಪ್ಪು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ ಮತ್ತು ಅರ್ಧ ಕಪ್ಪು ರವೆ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಒಂದು ಸ್ಪೂನು ಅಜ್ವೇನ, ಒಂದು ಸ್ಪೂನು ಜೀರಿಗೆ. ಅಜ್ವೇನ ತಿಕ್ಕಿಬಿಟ್ಟು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಇವಾಗ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿ. ಎಣ್ಣೆ ಹಾಕಿದ ಮೇಲೆ ಇವಾಗ ಚೆನ್ನಾಗಿ ಹಿಟ್ಟೆಲ್ಲ ಕಲಿಸ್ಬೇಕು. ಎಣ್ಣೆ ಮತ್ತು ಹಿಟ್ಟೆಲ್ಲ ಚೆನ್ನಾಗಿ ಕಲಿಬೇಕು, ಅಲ್ಲಿವರೆಗೂ ಕಲಿಸ್ಕೋಬೇಕು ನೋಡಿ. ಇವಾಗ ನೋಡಿ, ಇದೇ ಥರ ಈ ಥರ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ಕಲಿಸ್ಬೇಕು. ಒಂದೇ ಸರಿ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ ನೋಡಿ. ಈ ದೀಪಾವಳಿ ಹಬ್ಬಕ್ಕೆ ಈ ಸ್ನ್ಯಾಕ್ಸ್ ಒಂದು ಸರಿ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ನನ್ನ ವಿಡಿಯೋ ಶೇರ್ ಮಾಡಿ. ಇವಾಗ ನೋಡಿ, ನಾನು ಹಿಟ್ಟು ಎಲ್ಲ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಚಪಾತಿ ಮಾಡ್ತೀವಲ್ಲ ಆ ಹದದಲ್ಲಿ ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹತ್ತು ನಿಮಿಷ ನೆನೆಯಲು ಬಿಡೋಣ. ಈ ಕಡೆ ಬನ್ನಿ, ಒಂದು ಬಟ್ಟಲು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ತುಪ್ಪ ಮತ್ತು ಒಂದು ಸ್ಪೂನು ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಇವಾಗ ನೋಡಿ, ಚೆನ್ನಾಗಿ ಕಲಿಸ್ಬಿಟ್ಟು ನಾವು ಚಪಾತಿ ಮಾಡ್ಕೋತೀವಲ್ಲ ಅದ್ರ ಮೇಲೆ ಹಚ್ಚೋದಕ್ಕೆ ಬೇಕು, ಅದಕ್ಕೆ ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋಣ. ಈ ಕಡೆ ಹಿಟ್ಟು ನೆಂದಿದೆ ನೋಡಿ, ಹತ್ತು ನಿಮಿಷ ಆಯಿತು. ಇವಾಗ ಮತ್ತೆ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಬೇಕು. ಒಂದು ನಿಮಿಷ ಕಲಿಸ್ಕೋತೀನಿ. ಒಂದು ನಿಮಿಷ ಕಲಸಿದಾದ್ಮೇಲೆ ಇವಾಗ ಉಳ್ಳೆ ಕಟ್ ಮಾಡ್ಕೊಳ್ಳೋಣ. ಒಂದೇ ಸೌನಾಗಿ ಎಲ್ಲ ಉಳ್ಳೆ ಬರಬೇಕಂತ ಈ ಥರ ನಾನು ಚಾಕುವಿಂದ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ತೊಗೊಂಡಿರೋ ಹಿಟ್ಟಿನಲ್ಲಿ ನಾಲ್ಕು ಉಳ್ಳೆಗಳು ಆಗಿದ್ದಾವೆ ನೋಡಿ. ಇವಾಗ ರೌಂಡಾಗಿ ಉಳ್ಳೆ ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ಎಲ್ಲ ಉಳ್ಳೆಗಳು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹಿಟ್ಟು ಲಟ್ಟಿಸ್ಕೋಬೇಕು ನೋಡಿ. ಒಂದೊಂದು ಉಳ್ಳೆ ತೊಗೊಂಡು ಚಪಾತಿ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಕೋಬೇಕು. ಜಾಸ್ತಿ ತೆಳ್ಳಗೆ ಲಟ್ಟಿಸ್ಕೋಬೇಡಿ, ಸ್ವಲ್ಪ ದಪ್ಪ ಆಗೇ ಇರಬೇಕು ನೋಡಿ. ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೋಬೇಕು.
ಇವಾಗ ನೋಡಿ, ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಇಷ್ಟು ದಪ್ಪ ಇದ್ದರೆ ಸಾಕು ನೋಡಿ ಫ್ರೆಂಡ್ಸ್. ಇವಾಗ ರೆಡಿಯಾಗಿದೆ. ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕಿದ್ದೀನಿ ನೋಡಿ. ಅದ್ರ ಮೇಲೆ ಇಟ್ಕೊಳ್ಳೋಣ ಲಟ್ಟಿಸ್ಕೊಂಡು. ಇವಾಗ ಇನ್ನೊಂದು ಉಳ್ಳೆ ತೊಗೊಂಡು ಮತ್ತೆ ಲಟ್ಟಿಸ್ಕೋತಾ ಇದ್ದೀನಿ. ಅದನ್ನು ರೆಡಿ ಆದಮೇಲೆ ಅದ್ರ ಮೇಲೆ ಇಡ್ತಾ ಇದ್ದೀನಿ ನೋಡಿ. ಮತ್ತು ಇನ್ನೊಂದು ಉಳ್ಳೆ ತೊಗೊಂಡು ಮತ್ತೆ ಲಟ್ಟಿಸ್ಕೊಂಡೆ, ಅದನ್ನು ಇಟ್ಟೆ. ಎಲ್ಲ ಇದೇ ಥರ ನಾಲ್ಕು ಚಪಾತಿ ನಾನು ಮಾಡ್ಕೊಂಡಿದ್ದೀನಿ ನೋಡಿ. ನಾಲ್ಕು ಚಪಾತಿ ರೆಡಿ ಮಾಡಿದ್ದೀನಿ. ಇವಾಗ ಮೊದಲು ಮಾಡ್ಕೊಂಡಿರೋ ಚಪಾತಿ ತಗೋಬೇಕು ನಾವು. ಇವಾಗ ಕೆಳಗಡೆ ಇರೋ ಚಪಾತಿ ಅದು ತಗೊಂಡು ಇವಾಗ ನೋಡಿ, ಮತ್ತು ಅದ್ರ ಮೇಲೆ ಇವಾಗ ನಾವು ನಾವು ಕಲಸಿಟ್ಕೊಂಡಿರೋ ತುಪ್ಪ ಮತ್ತು ಮೈದಾ ಹಿಟ್ಟು ಹಚ್ಕೋಬೇಕು ನೋಡಿ. ಎಲ್ಲ ಕಡೆ ಇವಾಗ ಚೆನ್ನಾಗಿ ಹಚ್ಚಬೇಕು ನೋಡಿ. ಇವಾಗ ಎಲ್ಲ ಚೆನ್ನಾಗಿ ಹಚ್ಕೊಂಡ್ಮೇಲೆ ಮತ್ತು ಇನ್ನೊಂದು ಚಪಾತಿ ಹಾಕೋಬೇಕು ಮೇಲ್ಗಡೆ. ಇವಾಗ ಮತ್ತೊಂದು ಚಪಾತಿ ಹಾಕ್ಕೊಂಡು ಮತ್ತೆ ಹಚ್ಕೋತಾ ಇದ್ದೀನಿ ನೋಡಿ. ಇದೇ ಥರ ಇವಾಗ ನಾವು ಎಲ್ಲ ಚಪಾತಿ ಮೇಲೆ ಹಚ್ಕೊಂಡು ಹಾಕಬೇಕು. ಇವಾಗ ನೋಡಿ ಮತ್ತೆ ಹಚ್ಕೋತಾ ಇದ್ದೀನಿ. ಇವಾಗ ನೋಡಿ ರೆಡಿ ಆಯಿತು. ನಾಲ್ಕು ಚಪಾತಿ ಹಾಕ್ಕೊಂಡಿದ್ದೀನಿ ನೋಡಿ, ಇಷ್ಟು ದಪ್ಪ ಆಗಿದೆ. ಇವಾಗ ಸ್ವಲ್ಪ ತೆಳ್ಳಗೆ ಲಟ್ಟಿಸ್ಕೋಬೇಕು ನಾವು, ಜಾಸ್ತಿ ಬೇಡ, ಸ್ವಲ್ಪ ಲಟ್ಟಿಸ್ಬೇಕು ನೋಡಿ. ಇವಾಗ ಚಪಾತಿ ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೀನಿ, ಇಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಡಕ್ಕಣ್ ತೊಗೊಂಡಿದ್ದೀನಿ ನೋಡಿ, ಟಾಣಿಕ್ ಮನೇಲಿ ಟಾಣಿಕ್ ಇರುತ್ತಲ್ಲ ಅದ್ರದ್ದು ಡಕ್ಕಣ್ ತೊಗೊಂಡು ಈ ಥರ ಕಟ್ ಮಾಡ್ಕೋತಾ ಹೋಗಬೇಕು. ಅದರಿಂದ ನಾವು ಕಾಜು ಸೇಪಲ್ಲಿ ಮಾಡ್ತಾಯಿದ್ದೀವಿ ಇವತ್ತು. ಅದಕ್ಕೆ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಜು ಇರ್ ಇರುತ್ತೆ ಅಲ್ಲ, ಗೋಡಂಬಿ ಅದೇ ಥರ ಕಾಣುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಸೂಪರಾಗಿ ಕಾಣುತ್ತೆ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಈ ಥರ ನಾವು ಸ್ನ್ಯಾಕ್ಸ್ ಮಾಡಿಕೊಟ್ರೆ. ನೋಡಿ ಎಷ್ಟು ಚೆನ್ನಾಗಿ ಸೇಮ್ ಕಾಜು ಮಾಡ್ತೀವಲ್ಲ, ಕಾಜು ಇರುತ್ತಲ್ಲ ಅದೇ ಥರ ಕಾಣುತ್ತೆ ನೋಡಿ. ತುಂಬ ಚೆನ್ನಾಗಾಗುತ್ತೆ ಮತ್ತು ಬೇಗನೆ ಆಗುತ್ತೆ. ಹತ್ತು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ ನೀವು ರೆಡಿ ಮಾಡ್ಕೋಬೋದು. ಈ ದೀಪಾವಳಿ ಹಬ್ಬಕ್ಕೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ದೀಪಾವಳಿಗೆ ಅಂತಲ್ಲ, ಯಾವಾಗ ಬೇಕಾದರೂ ಮಾಡ್ಕೋಬೋದು.
ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮನೆಯಲ್ಲೇ ಮಾಡಿರೋ ಅಜ್ವಾನ ಜೀರಿಗೆ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ನೋಡಿ. ಇದೇ ಥರ ನಾನು ಇವಾಗ ಎಲ್ಲವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ ಕಟ್ ಮಾಡೋದು. ನೀವು ಫ್ರೈ ಮಾಡ್ತಾಯಿದ್ರು ಬೇರೆಯವ್ರಿಗೆ ಯಾರಿಗಾದರೂ ಕಟ್ ಮಾಡಿಕೊಡು ಅಂದರೂ ಕಟ್ ಮಾಡಿಕೊಡ್ತಾರೆ. ತುಂಬ ಈಸಿ ಕಟ್ ಮಾಡೋದಂದರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಕಟ್ ಮಾಡ್ತಾಯಿದ್ದೀನಿ ನೋಡಿ. ಎಲ್ಲ ಕಟ್ ಮಾಡ್ಕೋತೀನಿ ಇವಾಗ ನಾನು ನೋಡಿ. ಇವಾಗ ನೋಡಿ ನಾನು ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗೋಡಂಬಿ ಸೇಪಲ್ಲೇ ಬಂದಿದೆ ನೋಡಿ. ಕಾಜು ಗೋಡಂಬಿ ಎರಡು ಒಂದೇ, ಒಂದು ಕಡೆ ಒಂದೊಂದು ಥರ ಅಂತಾರೆ. ಇವಾಗ ಕಟ್ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡೆ. ಈ ಕಡೆ ನೋಡಿ ಎಣ್ಣೆ ಗರಂ ಮಾಡಲು ಇಟ್ಟಿದೆ. ಎಣ್ಣೆ ಗರಂ ಆಗಿದೆ, ಚೆನ್ನಾಗಿ ಗರಂ ಆದಮೇಲೆ ಇವಾಗ ನೋಡಿ ಒಂದೊಂದಾಗಿ ಹಾಕೋತಾ ಇದ್ದೀನಿ ನೋಡಿ. ಇಷ್ಟು ಫ್ರೈ ಆಗಿದೆ. ಇವಾಗ ಮೇಲ್ಗಡೆ ಬಂದಿದೆ ನೋಡಿ. ನನಗಂತೂ ಕಾಜುನೇ ಅನ್ನಿಸ್ತಾ ಇದೆ ನೋಡಿ. ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನೋಡಿ ಇಷ್ಟು ಕಲರ್ ಚೇಂಜ್ ಆಗಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿದೆ. ಇವಾಗ ತೆಗಿಯೋಣ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡೋದಕ್ಕಷ್ಟೇ ಚೆನ್ನಾಗಿ ಕಾಣ್ತಾ ಇಲ್ಲ, ತಿನ್ನೋದಕ್ಕೂ ಸೂಪರಾಗಿದೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹತ್ತು ನಿಮಿಷದಲ್ಲಿ ಈ ಸ್ನ್ಯಾಕ್ಸ್ ನೀವು ರೆಡಿ ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ನೋಡಿ. ಇವಾಗ ಫೈನಲ್ ಆಗಿ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಕ್ರಿಸ್ಪಿ ಮತ್ತು ಟೇಸ್ಟು ಎಲ್ಲ ಸೂಪರಾಗಿದೆ, ಕ್ರಿಸ್ಪಿಯಾಗಿರುತ್ತೆ ನೋಡಿ. ಒಂದ್ಸರಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you.